ನಿಮಗೇನಾದರೂ ಫಾರೆಕ್ಸ್ ಟ್ರೇಡಿಂಗನ್ನು ಮಾಡಬೇಕು ಅನಿಸ್ತಾ ಇದೆಯಾ? 24 ಅವರ್ ಮಾರ್ಕೆಟ್ ಓಪನ್ ಇರುತ್ತೆ, ಅದೇ ರೀತಿ ಹೈ ಲಿವರೇಜ್ ಸಿಗುತ್ತೆ. ಹಾಗಾಗಿ ನಾನು ಫಾರೆಕ್ಸ್ ಟ್ರೇಡಿಂಗನ್ನು ಮಾಡಿದರೆ ಬೆಟರ್ ಅನಿಸ್ತಾ ಇದೆಯಾ? ಹಾಗಿದ್ರೆ ಈ ವಿಡಿಯೋನ ನೀವು ನೋಡಲೇಬೇಕು. ಈ ವಿಡಿಯೋದಲ್ಲಿ ನಾನು ಫಾರೆಕ್ಸ್ ಟ್ರೇಡಿಂಗ್ ಅಂದರೆ ಏನು, ಇಂಡಿಯಾದಲ್ಲಿ ನೀವು ಫಾರೆಕ್ಸ್ ಟ್ರೇಡಿಂಗನ್ನು ಮಾಡ್ಬೋದಾ, ಮಾಡೋದಾದರೆ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಫಾರೆಕ್ಸ್ ಟ್ರೇಡಿಂಗ್ ಅಂದರೆ ಏನು? ಫಾರಿನ್ ಎಕ್ಸ್ಚೇಂಜ್ ಟ್ರೇಡಿಂಗ್ ಅಂತ ಕರಿತೀವಿ ಅಥವಾ ಕರೆನ್ಸಿ ಟ್ರೇಡಿಂಗ್ ಅಂತ ಕರಿತೀವಿ. ಇಲ್ಲಿ ನಾವು ಕರೆನ್ಸಿ ಪೇರನ್ನು ಟ್ರೇಡ್ ಮಾಡ್ತೀವಿ. ಕರೆನ್ಸಿ ಪೇರ್ ಅಂತ ಹೇಳಿದ್ರೆ ಕಾಂಬಿನೇಷನ್ ಆಫ್ ಟೂ ಕರೆನ್ಸೀಸ್ ಅಂತ ಹೇಳ್ಬೋದು. ಎರಡು ಕರೆನ್ಸಿಯ ಕಾಂಬಿನೇಷನನ್ನು ನಾವು ಟ್ರೇಡ್ ಮಾಡುವಂಥದ್ದು. ಯೂರೋ USD ಇರ್ಬೋದು, USD INR ಇರ್ಬೋದು, ಅಥವಾ JPY USD ಇರ್ಬೋದು. ಈ ರೀತಿ ಬೇರೆ ಬೇರೆ ದೇಶದ ಕರೆನ್ಸಿಯ ಪೇರ್ಗಳನ್ನು ಒಟ್ಟು ಮಾಡಿ ನಾವು ಟ್ರೇಡ್ ಮಾಡೋದನ್ನು ಫಾರೆಕ್ಸ್ ಟ್ರೇಡಿಂಗ್ ಅಥವಾ ಕರೆನ್ಸಿ ಟ್ರೇಡಿಂಗ್ ಅಂತ ಕರಿತೀವಿ. ಇಲ್ಲಿ ಒಂದು ಬೇಸ್ ಕರೆನ್ಸಿ ಇರುತ್ತೆ, ಅದೇ ರೀತಿ ಇನ್ನೊಂದು ಕೋಟ್ ಕರೆನ್ಸಿ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾವು USD INRನ ಎಕ್ಸಾಂಪಲನ್ನು ತಗೊಳ್ಳೋದಾದ್ರೆ ಇಲ್ಲಿ USD ಏನಿದೆ ಇದು ಬೇಸ್ ಕರೆನ್ಸಿ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಇರುವಂಥ ಕರೆನ್ಸಿ ಬೇಸ್ ಕರೆನ್ಸಿ ಆಗುತ್ತೆ, ನೆಕ್ಸ್ಟ್ ಕರೆನ್ಸಿ ಕೋಟ್ ಕರೆನ್ಸಿ ಆಗುತ್ತೆ. ಫಾರ್ ಎಕ್ಸಾಂಪಲ್ USD INRನ ಪ್ರೈಸ್ 83 ರುಪೀಸ್ ಇತ್ತು ಅಂತ ಹೇಳಿದ್ರೆ ಒಂದು US ಡಾಲರ್ನ ವ್ಯಾಲ್ಯೂ 83 ರುಪೀಸ್ ಅಂತ ಇದು ಹೇಳುತ್ತೆ. USD INRನ ವ್ಯಾಲ್ಯೂ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಡಾಲರ್ ಸ್ಟ್ರಾಂಗ್ ಆಯಿತು, ರುಪಿ ವೀಕ್ ಆಯಿತು ಅಂತ ಹೇಳ್ತೀವಿ. ಆಗ ನಾವು USD INR ಅನ್ನು ಬೈ ಮಾಡಿದ್ರೆ ಅದರ ವ್ಯಾಲ್ಯೂ ಜಾಸ್ತಿ ಆದಾಗ ನಮ್ಗೆ ಅಲ್ಲಿ ಪ್ರಾಫಿಟ್ ಆಗುತ್ತೆ. ಅದೇ ರೀತಿ US ಡಾಲರ್ನ ವ್ಯಾಲ್ಯೂ ಕಮ್ಮಿ ಆಯಿತು ಅಂತಿದ್ರೆ ಅಲ್ಲಿ ರುಪಿ ಸ್ಟ್ರಾಂಗ್ ಆಯಿತು, ಡಾಲರ್ ವೀಕ್ ಆಯಿತು ಅಂತ ಹೇಳ್ತೀವಿ. ಆಗ ನಾವು ಶಾರ್ಟ್ ಮಾಡಿದಾಗ ಅಲ್ಲಿ USD INRನ ವ್ಯಾಲ್ಯೂ ಕಮ್ಮಿ ಆದಾಗ ನಾವಲ್ಲಿ ಪ್ರಾಫಿಟನ್ನು ಮಾಡ್ತೀವಿ. ಹಾಗಿದ್ರೆ ಈ ಫಾರೆಕ್ಸ್ ಟ್ರೇಡಿಂಗ್ ತುಂಬ ಜನರಿಗೆ ಯಾಕೆ ಅಟ್ರಾಕ್ಟಿವ್ ಆಗಿ ತೋರುತ್ತೆ ಅಂತ ನಾವು ನೋಡಿದರೆ, ಮೊದಲನೇದಾಗಿ ಮಾರ್ಕೆಟ್ ಟೈಮಿಂಗ್. ಫಾರೆಕ್ಸ್ ಮಾರ್ಕೆಟ್ ಏನಾಗುತ್ತೆ, ಇದು 24 ಅವರ್ ಓಪನ್ ಇರುವಂಥ ಮಾರ್ಕೆಟ್. ಹಾಗಾಗಿ ಯಾವ ಟೈಮಲ್ಲಿ ಬೇಕಾದರೂ ಟ್ರೇಡನ್ನು ಮಾಡ್ಬೋದು. ಹಾಗಾಗಿ ಇದು ತುಂಬ ಜನರಿಗೆ ಅಟ್ರಾಕ್ಟಿವ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ತುಂಬ ಲಿವರೇಜ್ ಸಿಗುತ್ತೆ. ನಾವು NSE ಈಕ್ವಿಟಿಯಲ್ಲಿ ನಾವು ಟ್ರೇಡ್ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ 5 ಟೈಮ್ಸ್ ಲಿವರೇಜ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ 1,000 ಅಮೌಂಟ್ ಇತ್ತು ಅಂತೇಳಿದರೆ 5,000ಕ್ಕಾಗುವಷ್ಟು ಟ್ರೇಡನ್ನು ಮಾಡ್ಬೋದು. ಇಲ್ಲಿ 100 ಟೈಮ್ಸ್, 200 ಟೈಮ್ಸ್, ಅದಕ್ಕಿಂತಲೂ ಜಾಸ್ತಿ ದೊಡ್ಡದಾದ ಲಿವರೇಜ್ ಸಿಗುತ್ತೆ. ಹಾಗಾಗಿ ತುಂಬ ಜನರಿಗೆ ಇದು ಅಟ್ರಾಕ್ಟಿವ್ ಆಗಿ ತೋರುತ್ತೆ. ಹಾಗಿದ್ರೆ ನಾವು ಇಂಡಿಯಾದಲ್ಲಿ ಫಾರೆಕ್ಸ್ ಟ್ರೇಡಿಂಗನ್ನು ಯಾವ ರೀತಿ ಮಾಡ್ಬೋದು ಅಂತ ನೋಡಿದರೆ, ಇಂಡಿಯಾದಲ್ಲಿ ಫಾರೆಕ್ಸ್ ಟ್ರೇಡಿಂಗ್ ಲೀಗಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. RBI forex ಟ್ರೇಡಿಂಗನ್ನು ಇಂಡಿಯಾದಲ್ಲಿ ಬ್ಯಾನ್ ಮಾಡಿರುವಂಥದ್ದು. ನಿಮಗೆ ಪ್ರಾಪರ್ ಲೀಗಲ್ ವೇಯಿಂದ ಇಂಡಿಯಾದಲ್ಲಿ ಫಾರೆಕ್ಸ್ ಟ್ರೇಡಿಂಗನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾವುದೊಂದು ಫಾರೆಕ್ಸ್ ಟ್ರೇಡಿಂಗ್ ಪ್ಲಾಟ್ಫಾರ್ಮನ್ನು ಯೂಸ್ ಮಾಡಿಕೊಂಡು ಇಂಡಿಯಾದ ಮುಖಾಂತರ ನೀವು ಫಾರೆಕ್ಸ್ ಟ್ರೇಡಿಂಗನ್ನು ಮಾಡಬೇಕು, ಫಾರೆಕ್ಸ್ ಮಾರ್ಕೆಟಲ್ಲಿ ಟ್ರೇಡಿಂಗನ್ನು ಮಾಡಬೇಕು ಅಂತ ಹೇಳಿದ್ರೆ ಇದು ಸಾಧ್ಯ ಇಲ್ಲ. RBI ಈ ರೀತಿಯ ಅವಕಾಶವನ್ನು ನಮಗೆ ಕೊಟ್ಟಿಲ್ಲ. ಫಾರೆಕ್ಸ್ ಟ್ರೇಡಿಂಗ್ ಇಂಡಿಯಾದಲ್ಲಿ ಬ್ಯಾನ್ ಆಗಿದೆ. ಫಾರೆಕ್ಸ್ ಟ್ರೇಡಿಂಗ್ ಮಾರ್ಕೆಟ್ ಒಂದು ಓವರ್ the counter market, ಹಾಗೆ ಒಂದು ಡಿಸೆಂಟ್ರಲೈಸ್ಡ್ ಮಾರ್ಕೆಟ್ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ಎಕ್ಸ್ಚೇಂಜ್ ಇರೋದಿಲ್ಲ, ಒಂದು ಟ್ರೇಡಿಂಗ್ ಪ್ಲಾಟ್ಫಾರ್ಮ್ ಇರುತ್ತೆ, ಹಾಗೆ ಟ್ರೇಡಿಂಗ್ ಪಾರ್ಟಿಸಿಪೆಂಟ್ ಇರ್ತಾರೆ. ಅವರ ಮಧ್ಯೆ ಈ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ ಹಾಗೆ ಟ್ರೇಡಿಂಗ್ ಪಾರ್ಟಿಸಿಪೆಂಟ್ ಮಧ್ಯೆ ಟ್ರೇಡಿಂಗ್ ನಡೆಯುವಂಥದ್ದು, ಬೈಯರ್ ಸೆಲ್ಲರ್ ಮಧ್ಯೆ ಟ್ರೇಡಿಂಗ್ ನಡೆಯುವಂಥದ್ದು. ಹಾಗೆ ಇಲ್ಲಿ ತುಂಬ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಎಲ್ಲ, ತುಂಬ ಏನು ಕಂಟ್ರೋಲ್ ಮಾಡುವಂಥ ಅಥಾರಿಟಿ ಈ ಫಾರೆಕ್ಸ್ ಮಾರ್ಕೆಟ್ಗೆ ಇಲ್ಲ. ಸೊ ಹಾಗಾಗಿ RBI ಈ ರೀತಿಯ ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ಇಂಡಿಯಾದಲ್ಲಿ ಬ್ಯಾನ್ ಮಾಡಿದೆ. As per Foreign Exchange Management Act ಪ್ರಕಾರ ಈ ರೀತಿಯ ಆ್ಯಕ್ಟಿವಿಟಿಯನ್ನು RBI ban ಮಾಡಿರುವಂಥದ್ದು. ಬೇರೆ ಬೇರೆ ಕರೆನ್ಸಿಯನ್ನು ಟ್ರೇಡ್ ಮಾಡೋದನ್ನು RBI ban ಮಾಡಿದೆ. ಹಾಗೆ ಈ ಫಾರೆಕ್ಸ್ ಟ್ರೇಡಿಂಗ್ ಮಾರ್ಕೆಟಲ್ಲಿ ಬೈನರಿ ಆಪ್ಷನ್, ಅದೇ ರೀತಿ CFD facility ಕೂಡ ಇರೋದ್ರಿಂದ ಇದನ್ನು ಕೂಡ RBI ban ಮಾಡಿದೆ. ಹಾಗಿದ್ರೆ ನಾವು ಇಂಡಿಯಾದಲ್ಲಿ ಯಾವ ರೀತಿ ಫಾರೆಕ್ಸ್ ಟ್ರೇಡಿಂಗನ್ನು ಮಾಡ್ಬೋದು ಅಂತ ನೋಡಿದರೆ, ಇಂಡಿಯಾದಲ್ಲಿ RBI approve ಮಾಡಿದಂಥ ಕರೆನ್ಸಿ ಪೇರ್ ಜೊತೆ ನಾವು ಇಂಡಿಯಾದ ಸ್ಟಾಕ್ ಬ್ರೋಕರ್ನ ಮುಖಾಂತರ ಟ್ರೇಡಿಂಗನ್ನು ಮಾಡ್ಬೋದು. NSE currency derivative ಸೆಗ್ಮೆಂಟಲ್ಲಿ ನಾವು ಟ್ರೇಡಿಂಗನ್ನು ಮಾಡುವಂಥ ಅವಕಾಶವನ್ನು ನಮಗೆ RBI ಮಾಡಿಕೊಟ್ಟಿದೆ. ಅದು ಬಿಟ್ಟು ಬೇರೆ ಫಾರಿನ್ ಪ್ಲ್ಯಾಟ್ಫಾರ್ಮನ್ನು ಯೂಸ್ ಮಾಡಿಕೊಂಡು ಟ್ರೇಡಿಂಗನ್ನು ಮಾಡಲಿಕ್ಕೆ RBI hello ಮಾಡ್ತಾಯಿಲ್ಲ. ನಾವು RBI specify ಮಾಡಿದಂಥ ಕರೆನ್ಸಿ ಪೇರ್ ಏನಿದೆ ಅದರ ಜೊತೆ ಮಾತ್ರ NSE currency derivative ಸೆಗ್ಮೆಂಟನ್ನು use ಮಾಡಿಕೊಂಡು ಟ್ರೇಡಿಂಗನ್ನು ಮಾಡ್ಬೋದು. USD INR, JPY INR, Japanese yen, ಅದೇ ರೀತಿ ಇಂಡಿಯನ್ ರುಪಿ, ಅದೇ ರೀತಿ ಯೂರೋ INR, pound INR, ಈ ನಾಲ್ಕು ಪೇರ್ಗಳನ್ನು NSE currency derivative ಸೆಗ್ಮೆಂಟಲ್ಲಿ ನಾವು ಟ್ರೇಡನ್ನು ಮಾಡ್ಬೋದು. ಅದು ಬಿಟ್ಟು ನೀವು ಬೇರೆ ಪ್ಲ್ಯಾಟ್ಫಾರ್ಮನ್ನು ಯೂಸ್ ಮಾಡಿಕೊಂಡು ಬೇರೆ ಕರೆನ್ಸಿ ಪೇರ್ಗಳನ್ನು ಟ್ರೇಡ್ ಮಾಡ್ತೀರಿ ಅಂತ ಹೇಳಿದ್ರೆ ಇದು ಇಲ್ಲೀಗಲ್ ಆಗುತ್ತೆ, ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ನ ವೈಲೇಷನ್ ಆಗುತ್ತೆ. RBI ಒಂದು ಅಲರ್ಟ್ ಲಿಸ್ಟನ್ನು ಜಾರಿ ಮಾಡಿದೆ. ಅಲ್ಲಿ ಅನ್ಆಥರೈಸ್ಡ್ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗಳ ಲಿಸ್ಟನ್ನು ಜಾರಿ ಮಾಡಿದೆ. ಅಲ್ಲಿ ಒಂದಷ್ಟು ಆ್ಯಪ್ಗಳು ಕೂಡ, ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗಳು ಕೂಡ ಇದೆ. ಆ ಆ್ಯಪ್ ಅಥವಾ ಆ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಫಾರೆಕ್ಸ್ ಟ್ರೇಡಿಂಗನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದು ಇಲ್ಲಿಗಲ್ ಆಗುತ್ತೆ. RBI ಇಲ್ಲಿ ಅನ್ಆಥರೈಸ್ಡ್ ಆ್ಯಪ್ಗಳಂತ ಲಿಸ್ಟನ್ನು ಜಾರಿ ಮಾಡಿದೆ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆಲ್ರೆಡಿ ನಾನು ಈ ಆ್ಯಪ್ಗಳ ಬಗ್ಗೆ ಒಂದು ವಿಡಿಯೋವನ್ನು ಕೂಡ ಮಾಡಿದ್ದೀನಿ. ಈ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನೀವು ಟ್ರೇಡಿಂಗನ್ನು ಮಾಡ್ತಿದ್ದೀರಿ ಅಂತ ಹೇಳಿದರೆ ಅದು ಇಲ್ಲಿಗಲ್ ಆಗುತ್ತೆ. RBI ಈ ಆ್ಯಪ್ಗಳಲ್ಲಿ ಟ್ರೇಡಿಂಗನ್ನು ಬ್ಯಾನ್ ಮಾಡಿದೆ. ಅದೇ ರೀತಿ ಬೇರೆ ಯಾವುದೋ ಈ ಆ್ಯಪ್ಗಳಲ್ಲಿ ಅಲ್ಲದೆ ಬೇರೆ ಯಾವುದೋ ಆ್ಯಪ್ಗಳಲ್ಲಿ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರು ಕೂಡ ಅದು ಆ್ಯಸ್ ಪರ್ RBI rules, ಅದೇ ರೀತಿ ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ರೂಲ್ಸ್ ಪ್ರಕಾರ ಲೀಗಲ್ ಆಗಿರೋದಿಲ್ಲ. ಬೇರೆ ಕರೆನ್ಸಿ ಪೇರನ್ನು ಟ್ರೇಡ್ ಮಾಡುವಂಥದ್ದು RBI ban ಮಾಡಿರುವಂಥದ್ದು. RBI ಯಾವ ಕರೆನ್ಸಿ ಪೇರನ್ನು ಅಪ್ರೂವ್ ಮಾಡಿದೆ ಅವುಗಳಲ್ಲಿ ಮಾತ್ರ ನಮಗೆ ಟ್ರೇಡಿಂಗನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಅದು ಕೂಡ NSEಯಲ್ಲಿ, ಅದೇ ರೀತಿ ಇಂಡಿಯನ್ ಸ್ಟಾಕ್ ಬ್ರೋಕರ್ ಮುಖಾಂತರವೇ NSE currency derivative ಸೆಗ್ಮೆಂಟಲ್ಲಿ ಮಾಡಲಿಕ್ಕೆ ಸಾಧ್ಯ ಹೊರತು ಬೇರೆ ಕರೆನ್ಸಿ ಪೇರ್ಗಳನ್ನು ನೀವು ಇಂಡಿಯಾದ ಮುಖಾಂತರ ಟ್ರೇಡಿಂಗನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದು ರೂಲ್ಸ್ನ ವೈಲೇಟ್ ಮಾಡಿದಾಗತ್ತೆ. ನಾನು as of now currency derivative ಸೆಗ್ಮೆಂಟಲ್ಲಿ ಟ್ರೇಡಿಂಗನ್ನು ಮಾಡ್ತಾ ಇಲ್ಲ. ನಿಮ್ಗೆ ಏನಾದರೂ ಕರೆನ್ಸಿ ಡಿರೈವೇಟಿವ್ ಸೆಗ್ಮೆಂಟ್ನ ಬಗ್ಗೆ ವಿಡಿಯೋಗಳು ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.